ನಮಸ್ಕಾರ, ಧರಣಿ ಗರ್ಜನೆ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಶ್ರುತಿ. ರವಿ ಪಾಟೀಲ್ ಮತ್ತು ಚೈತ್ರ ಇವರಿಬ್ಬರ ಮಾಸ್ಟರ್ ಪ್ಲಾನ್ ಫೇಲ್. ಗಂಡನ ಕೊಲೆ ಮಾಡಿಸಿದ ಹೆಂಡತಿ, ಪರಗಂಡಸನಲ್ಲಿ ಮನಸ್ಸಿಟ್ಟು ಗಂಡನನ್ನೇ ಕೊಲೆ ಮಾಡುವ ಮಟ್ಟಿಗಿಳಿದ ಮಹಿಳೆ. ಈ ಘಟನೆ ಬೀದರ್ ತಾಲೂಕಿನ ಅಲಿಯಂಬರ ರಿಂಗ್ ರೋಡ್ ಹತ್ತಿರ ಆದ ಘಟನೆ. 11-11-2023ರಂದು ರಾತ್ರಿ 9 ಗಂಟೆಗೆ ಆದ ಘಟನೆ. ಈ ಘಟನೆ ತಿಳಿದ ಬಳಿಕ ಬೀದರ್ ಎಸ್ಪಿ ಒಂದು ವಿಶೇಷ ತಂಡವನ್ನು ರಚಿಸಿದ ಕಾರ್ಯಾಚರಣೆಯನ್ನು ನಡೆಸಿದರು. ಈ ಘಟನೆಯನ್ನು ಮತ್ತೊಂದು ದೆಸೆಯಲ್ಲಿ ಕಾಣಬೇಕೆಂದು ಅವರು ಸಾಹಸವನ್ನು ಪಟ್ಟರು. ಅವರಿಗೆ ಜೈಲಿನ ಹಾದಿ ತೋರಿಸಿದ ಬೀದರ್ ಪೊಲೀಸರು.
ಕಲೆ ಹಾಕಿದ್ವಿ, ತಾಂತ್ರಿಕ ನೆರವುಗಳನ್ನು ನಾವೆಲ್ಲ ತಗೊಂಡಿದ್ದೀವಿ. ಕಾಲ್ ಡೀಟೇಲ್ಸ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಇಂಟರ್ನೆಟ್ ಕಾಲ್ಸ್ ಇರ್ಬೋದು ಮತ್ತು ಸಾಂದರ್ಭಿಕ ಸಾಕ್ಷಿಗಳನ್ನು, ಇವುಗಳನ್ನೆಲ್ಲವನ್ನು ಕಲೆ ಹಾಕಿ ನಾವು ಏನಂತಂದರೆ ಈ ಪ್ರಕರಣವನ್ನು ಪತ್ತೆ ಮಾಡಿದ್ವಿ. ಇನ್ನೂ ಕೂಡ ಏನಂದರೆ ಈ ಪ್ರಕರಣ ತನಿಖೆಯಲ್ಲಿದೆ, ಇನ್ನೂ ಕೂಡ ಮಾಡ್ತೀವಿ. ಜೊತೆಗೆ ಏನಂದರೆ ಈ ರವಿ ಪಾಟೀಲ್ ಮತ್ತು ಚೈತ್ರ ಇವ್ರನ್ನೂ ಕೂಡ ನಾವು ಈಗ ವಶಕ್ಕೆ ತೆಗೆದುಕೊಂಡು ಅವ್ರನ್ನೂ ಕೂಡ ದಸ್ತಗಿರಿ ಮಾಡಿ ಮುಂದಿನ ಕ್ರಮ ಜರುಗಿಸ್ತಾ ಇದ್ದೀವಿ. ಮತ್ತು ಈ ಕೃತ್ಯವನ್ನು ಅವ್ರು ಮಾಡಿದ್ದನ್ನು ಒಪ್ಕೊಂಡಿದ್ದಾರೆ. ಈ ಪ್ರಕರಣದ ಪ್ರಮುಖ ಆರೋಪಿ ಏನಿದ್ದಾನೆ ರವಿ ಪಾಟೀಲು, ಈ ತನ್ನ ಈ ಕೃತ್ಯವನ್ನು ಮುಚ್ಚಿಡಲಿಕ್ಕೋಸ್ಕರ ದುರುದ್ದೇಶದಿಂದ ಸಾರ್ವಜನಿಕರಿಗೆ ಮತ್ತು ಇವನ್ ಮೃತನ ತಂದೆಗೂ ಕೂಡ ಏನಂದರೆ ಇದೊಂದು ಅಪಘಾತ ಅನ್ನುವಂಥ ರೀತಿಯಲ್ಲಿ ಬಿಂಬಿಸಲಿಕ್ಕೆ ಕೂಡ ಪ್ರಯತ್ನ ಮಾಡಿರುವಂಥದ್ದು ಈ ತನಿಖೆಯಲ್ಲಿ ನಮಗೆ ಕಂಡು ಬಂದಿದೆ. ಇನ್ನೂ ಏನಂದರೆ ಹೆಚ್ಚಿನ ತನಿಖೆ ನಮ್ಮದು ಇಲ್ಲಿ ಮುಂದುವರೆದಿದೆ. ಈ ಪ್ರಕರಣದಲ್ಲಿ ಏನು ಫಿರ್ಯಾದಿಯಾಗಿದ್ದು ಅವರೇ ಏನಂದರೆ ಇದರಲ್ಲಿ ಆರೋಪಿಯಾಗಿದ್ದಾರೆ. ಸೊ ಈ ಪ್ರಕರಣವನ್ನು ಭೇದಿಸಿದಂಥ ತನಿಖಾಧಿಕಾರಿಗಳಿಗೆ, ಆ ತಂಡಕ್ಕೆ ಏನಂದರೆ ನಾನು ಇವತ್ತು ಪ್ರಶಂಸಿಸಿ ಅವರಿಗೆ ಬಹುಮಾನವನ್ನು ಕೂಡ ನಾನಿಲ್ಲಿ ಕೊಡ್ತಾ ಇದ್ದೇನೆ. ಇದೊಂದು ಭಾಳ ಸೂಕ್ಷ್ಮವಾದಂಥ ಪ್ರಕರಣ ಇತ್ತು. ಇದು ಏನಂದರೆ ಬೀದರ್ ಜಿಲ್ಲೆಯ ಪೊಲೀಸರು ಏನಂದರೆ professionalism, highest level of professionalism ಮತ್ತು highest level of skills of investigation ಇದನ್ನೆಲ್ಲನೂ ಏನಂದರೆ ಇವತ್ತು ತೋರಿಸಿದ್ದಾರೆ. ಸೊ ಈ ಪ್ರಕರಣದಲ್ಲಿ ಒಟ್ಟು 5 ಜನ ಆರೋಪಿಗಳನ್ನು ನಾವು ಬಂಧಿಸಿದ್ದೀವಿ ಮತ್ತು ಮುಂದಿನ ತನಿಖೆಯನ್ನು ಕೂಡ ನಾವು ಇದರಲ್ಲಿ ಮಾಡ್ತೇವೆ.
ಸರ್, ಇಬ್ಬರು ಒಂದೇ ಊರ್ದವ್ರಾ ಸರ್, ಅಲ್ಲ ಬೇರೆ ಬೇರೆ ಊರೈತೆ?
ಈಗ ಪರಿಚಯ ಹೆಂಗೆ?
ಈ ರವಿದು ಮತ್ತಂದರೆ ಕೊಲೆ ಆಗಿದ್ದಾರಲ್ಲ ಚೈತ್ರ, ಅವ್ರಿಬ್ರದ್ದು ಒಂದೇ ಊರಾ ಸರ್, ಬೇರೆ ಬೇರೆ ಇದೆ?
ಚೈತ್ರದ್ದು.
ಇಲ್ಲ, ರವಿ ಪಾಟೀಲು ಇದೇ ಊರು. ಬಟ್ ಏನಂದರೆ ಮೃತ ಏನು ಅಮಿತ್ ಇದ್ದಾನೆ, ಅವ್ರ ಮೂಲ ಇದೇ ಊರು, ಇಲ್ಲಿನೇ.
ಬಟ್ ಏನಂತಂದರೆ ಅವರ ತಂದೆಯವರು ಅಲ್ಲಿ ಮೈಸೂರಲ್ಲಿ ಹೋಗಿ ಅಲ್ಲಿ ಸೆಟ್ಲ್ ಆಗಿದ್ದಾರೆ. APMC ಯಾರ್ಡಲ್ಲಿ ಅವ್ರದ್ದು ಏನಂದರೆ ಅಂಗಡಿ ಇದೆ ಅಲ್ಲಿ. ಸೊ ಅವ್ರದ್ದು ಜಮೀನೆಲ್ಲ ಇಲ್ಲೇ ಇದೆ. ಸೊ ಹೀಗಾಗಿ ಏನಂತಾರೆ, ಅವ್ರು ಇಲ್ಲಿ ಬಂದಿದ್ದು, ಇವ್ರ ಮನೆಗೆ ಹೋಗ್ತಾ ಇದ್ದಿದ್ದು, ಮತ್ತು ಇವನು ಅವನಿಗೆ ಅಗ್ರಿಕಲ್ಚರ್ಗೆ ಏನಂದರೆ ಗೈಡೆನ್ಸ್ ಮಾಡ್ತಾ ಇದ್ದೀನಿ ಅನ್ನುವಂಥ ಈ ರೀತಿಯಲ್ಲಿ ಪರಿಚಯ ಆಗಿರುತ್ತೆ.
ಸರ್, ಅವರು
ಅವ್ರು ರೀಸೆಂಟಾಗಿ ಬಂದಿದ್ರು ಕಾಣ್ತಾರೆ ಸರ್ ಅಮಿತ್.
ಅವರು ITದಲ್ಲಿ ಅವರು ಕೆಲಸ ಮಾಡ್ತಿದ್ರು ಅನ್ನೋ ಮಾಹಿತಿ ಇದೆ ಸರ್.
ಯಾರು?
ITL
ಇವ್ರು ಅಮಿತ್ ಮರ್ಡರ್
ಇಲ್ಲ ಇಲ್ಲ, ಅಗ್ರಿಕಲ್ಚರ್ ಮಾಡ್ಕೊಂಡು ಇಲ್ಲಿ ನೋಡ್ಕೊಳ್ತಾ ಇರ್ತಿದ್ರು. ಇಬ್ಬರು ಬ್ರದರ್ಸ್ ಇದ್ದಾರೆ ಅವರು, ಒಬ್ಬ ಸಿಸ್ಟರ್ ಇದ್ದಾರೆ. ಅವರು ಆಲ್ಟರ್ನೇಟ್ ಆಗಿ ಆ ಬ್ರದರ್ ಏನಾದ್ರು ಇಲ್ಲಿ ಬಂದಾಗ ಇವರಲ್ಲಿ ಹೋಗೋದು, ಈ ಥರ ಏನಂದರೆ ಜಮೀನಲ್ಲಿ.
ಇಲ್ಲ ಅಂದರೆ ಸರ್, ಮೊದಲು ITL ಕೆಲಸ ಏನೋ ಮಾಡ್ತಿದ್ರಂತೆ, ಆದರೆ ಇಲ್ಲಿ ಬಂದು.
ಇಲ್ಲ, ಅದು ತನಿಖೆಯಲ್ಲಿ ನಾವು ಇನ್ನೂ ವೆರಿಫೈ ಮಾಡ್ತೀವಿ. ನಮಗೆ ಬಂದಿರೋ ಪ್ರಕಾರ ಈ ಅಗ್ರಿಕಲ್ಚರ್ ಹಿನ್ನೆಲೆಯಲ್ಲಿ ಇಲ್ಲಿ ಬಂದಿದ್ರು ಅಂತ ಹೇಳಿ 3 ವರ್ಷದಿಂದ ಏನಂದರೆ ಅಗ್ರಿಕಲ್ಚರ್ ಮಾಡ್ತಾಯಿದ್ರು ಅನ್ನುವಂಥದ್ದು ನಮ್ಮ ತನಿಖೆಯಲ್ಲಿ ಬಂದಿದೆ.
ಸರ್, ಇದು ರವಿದು ಇದು ಅದು ಮೊದಲನೇ ಕೇಸ ಸರ್, ಹಿಂದೆನೂ ಯಾವ್ದಾರ ಮಾಡಿ?
ಒಂದು ತಾಲೂಕು ಸಂಘಟನೆ ಅಧ್ಯಕ್ಷನೂ ಇದ್ದ ಕಾಣ್ತಾರೆ ಸರ್ ಮೈಸೂರಲ್ಲಿ. ಒಂದು ಸಂಘಟನೆದ ಅಧ್ಯಕ್ಷನೂ ಇದ್ದ ಕಾಣ್ತಾರೆ ಅಮಿತ್ ಸರ್.
ಅದು ಕಾರ್ಯಕರ್ತ ಇದ್ದ ಅಷ್ಟೇ, ಅಧ್ಯಕ್ಷ ಅಲ್ಲ, ಕಾರ್ಯಕರ್ತ ಇದ್ದ ಅಂತ ಹೇಳಿ ಗೊತ್ತಾಗ್ತದೆ.
ಕಾರ್ಯ
ಅಮಿತ್ ಮೊದಲೇ ಗೊತ್ತಿತ್ತೇನು ಸರ್?
ಸರ್, ಅಮಿತ್ ಮೊದಲು ಈ ಥರ ಏನಾದರೂ ಮಾಡಿದ್ದಾನೆ ಸರ್ ಈಗ ಬೇರೆಯವ್ರಿಗೆ ಏನಾದರೂ?
ಅಮಿತ್ ಅಲ್ಲ, ಅಮಿತ್ ವಿಕ್ಟಿಮ್ ಅಲ್ಲ.
ಅಮಿತ್ ಅಲ್ಲ, ರವಿ ಪಾಟೀಲ್, ರವಿ ಪಾಟೀಲ್ ಸರ್.
ಹಾಂ, ರವಿ ಪಾಟೀಲ್.
ರವಿ ಪಾಟೀಲ್ ಇಲ್ಲ, ಕೊಲೆ ಮಾಡಿರೋದು ಇದು ಏನಂದ್ರೆ ಈಗ ಒಪ್ಕೊಂಡಿದೆ. ಇದು ಏನಂದ್ರೆ ತನಿಖೆ ಮಾಡ್ತಾ ಇದೀವಿ. ಇನ್ನೂ ಏನಂದ್ರೆ ನಾವು ಇನ್ನೂ ಆಳವಾಗಿ ಹೋಗ್ತೀವಿ. ಇದು ನಾವು ಈಗ ಏನಂದ್ರೆ ಜಸ್ಟ್ ಈ ಕೇಸ್ನ ಪತ್ತೆ ಮಾಡಿದೀವಿ. ಇನ್ನೂ ಆಳವಾಗಿ ಏನಂದ್ರೆ ನಾವು ತನಿಖೆ ಮಾಡ್ತೀವಿ.
ಸರ್, ಅಮಿತ್ಗೆ ರವಿ ಪಾಟೀಲ್ನ ಹೆಂಡತಿ ಜೊತೆ ಅನೈತಿಕ ಸಂಬಂಧ ಮೊದಲೇ ಗೊತ್ತಿತ್ತಾ ಅಥವಾ ಇದು?
ಇಲ್ಲ, ಅಮಿತ್ನಿಗೆ ಈ ಸಂಬಂಧ ಗೊತ್ತಿಲ್ಲ. ಅವನಿಗೆ ಸಂಶಯ ಬಂದಿದೆ. ಯಾಕಂದ್ರೆ ಇವ್ರ ಹತ್ರ ಹಣ ಇರುವಂಥದ್ದು, ಜ್ಯುವೆಲರಿ ತಗೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಗೊತ್ತಾಗಿದೆ. ಮತ್ತೆ ಗಾಡಿ ಪರ್ಚೇಸ್ ಮಾಡಿದ ಅದು ಹಣ ಎಲ್ಲಿಂದ ಬಂತು ಏನು ಅಂತ ಇಂಥೆಲ್ಲ ಪ್ರಶ್ನೆ ಮಾಡ್ತಾ ಹೋಗಿದ್ದಾರೆ. ಸಂಶಯ ಬಂದಿದೆ.
ರವಿ ಮ್ಯಾಗ ಸಂಶಯ ಬಂದಿತ್ತು?
ರವಿ ಮೇಲೆಲ್ಲ, ಅವನ ಹೆಂಡತಿ ಮೇಲೆ ಸಂಶಯ ಬಂದಿದೆ.
ಹೆಂಡತಿ, ಅವ್ರ ಹೆಂಡತಿ.
ಯಾರೋ ಅನೈತಿಕ, ಯಾಕಂದ್ರೆ ಹಣ ಎಲ್ಲಿ ಯಾರಿಗೆ ಬರ್ತದೆ? ಈಗ ಅವ್ರ ತಂದೆ ತಾಯಿ ಕೊಟ್ಟಿಲ್ಲ, ಆಮೇಲೆ ಅವರ ರಿಲೇಟಿವ್ಸ್ ಯಾರು ಕೊಟ್ಟಿಲ್ಲ ಹಣ ಅಂದಾಗ ಏನಂದ್ರೆ ಜಗಳ ಆಗಿದೆ. ಸೊ ನಾವು ಬಂದಾಗ ಏನಂದ್ರೆ ನಾನು ಅದೆಲ್ಲ ನಿನಗೆ ಕೇಳ್ತೀನಿ, ಎಲ್ಲ ಲೆಕ್ಕ ಕೊಡ್ಬೇಕು.